ಸ್ನೇಹಿತರೆ ನೋಡಿ, ಇಲ್ಲಿ ನಾವು ABC ಸೆಂಟ್ರಿಗೆ ಬಂದಿದ್ದೀವಿ. ಇಲ್ಲಿ ಯಾರು ಇವರು ತೋರಿಸ್ತಾ ಇಲ್ಲ ನಮಗೆ ನಾಯಿಗಳನ್ನ. ಕೇಳಿದ್ರೆ ನಾವು ಈಚೆ ಇದ್ದೀವಿ, ನಮ್ಮ ಕೆಲಸ ಇದೆ, ನಾವು ಹಂಗಿದ್ದೀವಿ ಅಂತಾರೆ. ಇವಾಗ ಹಲೋ.
ನೀವು ಅವಾಗಲೇ ಏನ್ ಹಾಕಿದ್ರಿ?
ಒಂದು ಒಂದು.
ಸ್ಪಂದನ AGNG.
Hello sir, sir ನಮಸ್ಕಾರ ಸರ್. ನಾನು ಇಲ್ಲಿ ಮಹಿಳಾ ಜಾಗೃತಿ ರಾಜ್ಯಾಧ್ಯಕ್ಷೆ ಲಕ್ಷ್ಮಿ ಅಂತ.
ಆರ್ಗನೈಸೇಷನ್.
ಸರ್, ಇಲ್ಲಿ ನಾವು ABC ಸೆಂಟ್ರಿಗೆ ಬಂದಿದ್ದೀವಿ. ನಮ್ಮ ನಾಯಿ ಹುಚ್ಚೊಯ್ಯಕ್ಕೆ ಬಿಟ್ಟಿದ್ರೆ ಎತ್ಕೊಂಬಂದ್ಬಿಟ್ಟವ್ರೆ ಸರ್. ತೋರಿಸಿ ಅಂದರೆ ನಾವು ತೋರ್ಸಲ್ಲ ಅಂತ ಇದ್ದಾರೆ ಸರ್. ಕಂಪ್ಲೇಂಟ್. ಹಾಂ, ಕಳ್ತನ ಮಾಡಿ ಎತ್ಕೊಂಬಂದಿದ್ದಾರೆ ಸರ್. ನಮ್ಗೆ ಗೊತ್ತೇ ಇಲ್ಲ ಸರ್, ಕಳ್ತನ ಮಾಡಿದ್ದಾರೆ. ಅದಕ್ಕೆ ಇವರು ಮೇಲಧಿಕಾರಿಗಳಿಗೆ ಹೇಳಿದ್ದಕ್ಕೆ 112 ಕಾಲ್ ಮಾಡಿ ಬರಲಿ ಅಂತ ಹೇಳಿದ್ದಾರೆ. ನೋಡಿ ಸರ್, ಶೆಲ್ಟ್ರ್ ಒಳಗಡೆ ಕೂಡ ಹಾಕಿದ್ದಾರೆ. ಬಿಸಿಲು ಮಳೆ ಗಾಳಿ ಇಲ್ಲ. ಸುಪ್ರೀಂ ಕೋರ್ಟ್ ಆರ್ಡರ್ ಇರೋದು. ಹೌದು sir.
ಹೌದು, ಮಾರ್ಕೆಟ್.
Sir, ABC centre government hospital, ನಾಯಿಗಳದ್ದು Veterinary hospital, ಸಮೃದ್ಧಿ ಸೇವಾ ಕೇಂದ್ರ ಅಂತ, BBMP.
government veterinary hospital. ಏರಿಯಾ ಹೆಸರು ಇದು ವಿನಾಯಕ ಥಿಯೇಟ್ರ್ ಹತ್ರ.
ಸರ್, ಇಲ್ಲಿ ಸರ್ ವಿನಾಯಕ ಪಕ್ಕ ಇದಿದೆಯಲ್ಲ ಸರ್, ಇಂದಿರಾ ಕ್ಯಾಂಟೀನ್.
ವಿನಾಯಕ ಥಿಯೇಟ್ರ್.
ನನ್ನ ಹೆಸರು ಲಕ್ಷ್ಮಿ ಅಂತ ಸರ್, ಲಕ್ಷ್ಮಿ.
ಏರಿಯಾ ಹೇಳ್ಬಾರ್ದು, ಹಂಗೆ ಹಾಕಿದ್ರು.
ಇಂದಿರಾ ಕ್ಯಾಂಟೀನ್ ಒಳಗಡೆನೆ ಸರ್. ಹೌದು ಸರ್.
ಇಲ್ಲೂ ಅಷ್ಟೇ ಆಟ ಆಡ್ಸ್ಕೊಂಡು.
ಬನ್ನಿ sir. Okay sir, thank you sir. ಬಿಡಿಸ್ಕೊಡಿ sir, ನಮ್ಮ ನಾಯಿಗಳನ್ನ ಕಳ್ತನ ಮಾಡುವ ಎತ್ಕೊಂಡ್ಬಂದಿದ್ದಾರೆ ಸರ್. ಸ್ನೇಹಿತರೆ, ನಾನು ಇವಾಗ 112 ಕಾಲ್ ಮಾಡಿದ್ದೀನಿ. ನಮ್ಮ ಮಕ್ಕಳನ್ನೆಲ್ಲ ನೋಡಲೇಬೇಕು, ನಾನು ಹಂಗೆ ಹೋಗೋದಿಲ್ಲ. ಇವರು ಭಾಳ ಅನ್ಯಾಯ ಮಾಡ್ತಾಯಿದ್ದಾರೆ. ನನಗೆ ಸುಸ್ತಾಗಿದೆ. ಒಂದು ಅರ್ಧ ಅವರ್ ಅಲ್ಲ, 10 ನಿಮಿಷ ನಾನು ಬಡ್ಕೊಂಡೆ, ನನಗೆ ಸುಸ್ತಾಗ್ತಾಯಿದೆ. ಹೊಟ್ಟೆ ನೋವು ಬಂದಿದೆ, ಎದೆ ನೋವು ಬಂದಿದೆ, ನೀರು ದಾಹ ಆಗ್ತಾಯಿದೆ, ಸುಸ್ತಾಗ್ತಿದೆ, ತಲೆ ಚಕ್ಕರ್ ಮಂಜು ಬರ್ತಾಯಿದೆ. ಆ ಮಕ್ಕಳೆಲ್ಲ ಒಳಗಡೆ ಎಷ್ಟು ದಿನ ಅಂತ ಕೂಡಾಕಿದ್ದಾರೆ. ಎಷ್ಟು ಸುಸ್ತಾಗ್ತಿದೆ ಗೊತ್ತಾ? ಕೂಗಿ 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 ಬಿದೋಗಿದ್ದಾವೆ. ಇಷ್ಟು ಅನ್ಯಾಯ ಮಾಡ್ತಾರಾ ಸ್ನೇಹಿತರೆ? ಇಷ್ಟು ಮೂಕ ಪ್ರಾಣಿಗಳ ನೋವು, ಇಷ್ಟು ಅನ್ಯಾಯ. ನೋಡಿ, ಬನ್ನಿ ಬನ್ನಿ, ಇದನ್ನ ತೆಗ್ಸ್ ಬನ್ನಿ. ತೊಗೊಳ್ಳಿ ಮೇಡಮ್, ಬನ್ನಿ, ಇದನ್ನು ತೆಗ್ಸ್ ಬನ್ನಿ ಅಂದರೆ ನಾವು ಈಚೆ ಇದ್ದೀವಿ, ನಾವು ಕೆಲಸದಲ್ಲಿಲ್ಲ, ಹೊರಗಡೆ ಇದ್ದೀವಿ. ಮತ್ತು ಏನಕ್ಕೆ ರೀ ಕೆಲಸ ಮಾಡ್ತೀರಾ? ರಿಸೈನ್ ಮಾಡೋಗ್ರಿ, ಬೇರೆಯವ್ರು ನಡೆಸ್ಲಿ. ರಿಸೈನ್ ಮಾಡೋಗಿ. ಮೂಕ ಪ್ರಾಣಿಗಳನ್ನ ಒಳಗಡೆ ಹಾಕಿದ್ದೀರಾ, ಎಲ್ಲ ಸತ್ತೋಗಿದ್ದಾವೆ, ವಾಸನೆ ಬರ್ತಾ ಇದ್ದಾವೆ, ಗಬ್ಬು ವಾಸನೆ ಬರ್ತಾ ಇದ್ದಾವೆ ಒಳಗಡೆ. ನಾಯಿಗಳನ್ನ ಕೂಡಾಕಿದ್ದಾರೆ ನೋಡಿ. ನಾವೆಲ್ಲ ಬಂದಿದ್ದೀವಿ, ನಮ್ಮ ನಾಯಿ ಎಲ್ಲ ಕಳ್ತನ ಆಗಿದೆ, ತೋರಿಸಿ ಅಂದರೆ ತೋರಿಸ್ತಾ ಇಲ್ಲ ಅವರು. ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ. ನಮಗೆ ಸ್ವಲ್ಪ ಹೊತ್ತು ಬೊಗಳಿ ಕೂಗಿ ನಮಗೆ ಎಷ್ಟು ಎದೆ ನೋವು, ಹೊಟ್ಟೆ ನೋವೆಲ್ಲ ಬಂತು. ಅವುಗಳನ್ನ 24 ಗಂಟೆ 4 ತಿಂಗಳು 5 ತಿಂಗಳಿಂದ ಸತತವಾಗಿ ಕೂಡಾಕಿದಾರಲ್ಲ ಇವ್ರು. ಇವ್ರ ಹೆಂಡತಿ ಪಕ್ಕದಲ್ಲಿ ಮಲಗ್ತಾರ ಇವರು? ಇವ್ರ ಮಕ್ಳಿಗೆ ಊಟ ಕೊಡ್ತಾರ? ಇವರೆಲ್ಲ ಒಳ್ಳೆಯವರ ಇವರು ಮನೆಯಾಡ್ರು? ನೋಡಿ, ಎಲ್ಲೂ ಓಪನ್ ಇಲ್ಲ ನೋಡಿ. ಅವರೆಲ್ಲ ನಮಗೇನಕ್ಕೆ ಅಂತ ಅವ್ರ ಪಾಟ್ಗೆ ಅವ್ರು ಇದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಬಂದಿದ ತಕ್ಷಣ ಇವಾಗ ನಮ್ಮ ಮಕ್ಕಳನ್ನ ಬಿಡಿಸ್ಕೊಳೋಂಥ ವ್ಯವಸ್ಥೆ ಮಾಡೋಣ.